ತಿರುಗಿ ಬಂದಿದೀ ಜನ್ಮಕ, ತಿಳಿದು ನಡೆದರೆ ಸಾರ್ಥಕ. ತಿರುಗಿ ಬಂದಿದೀ ಜನ್ಮಕ, ತಿಳಿದು ನಡೆದರೆ ಸಾರ್ಥಕ. ಊರ ಚಿಂತಿ ನಿನಗ್ಯಾತಕ, ಊರ ಚಿಂತಿ ನಿನಗ್ಯಾತಕ, ನಿನ್ನ ಚಿಂತಿ ನಿನಗಿಲ್ಲಕ. ತಿರುಗಿ ಬಂದಿದಿ ಜನ್ಮಕ, ತಿಳಿದು ನಡೆದರೆ ಸಾರ್ಥಕ. ತಿರುಗಿ ಬಂದಿದಿ ಜನ್ಮಕ, ತಿಳಿದು ನಡೆದರೆ ಸಾರ್ಥಕ. ಅರು ಯಾಕ ಇಲ್ಲ ನಿನ್ನ ಜನ್ಮಕ, ಅಡ್ಡದಾರಿ ಹಿಡಿಬ್ಯಾಡಲೆ ಮೂರ್ಖ. ಅರು ಯಾಕ ಇಲ್ಲ ನಿನ್ನ ಜನ್ಮಕ, ಅಡ್ಡದಾರಿ ಹಿಡಿಬ್ಯಾಡಲೆ ಮೂರ್ಖ. ತಿಳಿದು ತಿಳಿದು ನೀ ಬಿದ್ಯಾಕ, ತಿಳಿದು ತಿಳಿದು ನೀ ಬಿದ್ಯಾಕ, ಬಿದ್ದ ಮ್ಯಾಲ ಕುಂತು ಅಳತ್ಯಾಕ. ತಿರುಗಿ ಬಂದಿದಿ ಜನ್ಮಕ, ತಿಳಿದು ನಡೆದರೆ ಸಾರ್ಥಕ. ತಿರುಗಿ ಬಂದಿದಿ ಜನ್ಮಕ, ತಿಳಿದು ನಡೆದರೆ ಸಾರ್ಥಕ.